ಯಾವ್ದಾದ್ರು ಸ್ವಿಗ್ಗಿ ಝೊಮ್ಯಾಟೊ ಹೇಳ.
ಹಾಂ, ಸ್ವಿಗ್ಗಿ ಝೊಮ್ಯಾಟೊ ಇದೆ ನಮ್ಮದು ಆನ್ಲೈನ್. ಹಂಗೆ ತಗೊಳ್ತೀನಪ್ಪ ನಾನು.
ಬಿಡಿ.
ಬೆಂಗಳೂರಿನಲ್ಲಿ ವಿಶ್ವವಿಖ್ಯಾತ ಇದು ಹೇಳಪ್ಪ, ವರ್ಲ್ಡ್ ಫೇಮಸ್.
ನಾವಿವತ್ತು ಬೆಂಗಳೂರಿನ ಶಿವಾಜಿ. ನಮಸ್ಕಾರ ವೀಕ್ಷಕರೇ, ವಿಶೇಷ ಸುದ್ದಿಗೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಬೆಂಗಳೂರಿನ ಗುಲ್ಶದೀನ್ ಶಾದಿ ಮಾಲ್. ಸೊ ಈ ಒಂದು ಶಿವಾಜಿನಗರದ ಇನ್ಫೆಂಟ್ರಿ ರೋಡ್ ಅಲ್ಲಿರುವಂತ ಗುಲ್ಸ್ದೀನ್ ಶಾದಿ ಮಾಲ್ ವಿಶೇಷ ಹಾಗೂ ವಿಭಿನ್ನವಾದ ಒಂದು Pista House Haleem ನ ತಯಾರಿಯಲ್ಲಿದೆ. ಆಲ್ಮೋಸ್ಟ್ ನೋಡ್ಬೋದು ನಾವು, ಹಲೀಮ್ ಒನ್ ಆಫ್ the Ramzan ಹಬ್ಬದ ಹಿನ್ನೆಲೆಯಿಂದಾಗಿ ತುಂಬಾ ಒಂದು ವಿಶೇಷ ವಿಭಿನ್ನಗಳಿಂದ ಕೂಡಿರುವಂತಹ ಹಲೀಮ್. ಸೊ ಹಲವಾರು ಇಂಗ್ರೀಡಿಯೆಂಟ್ಸ್, ಫಾರ್ ಎಕ್ಸಾಂಪಲ್ ಮಟನ್ ಇಂದ ಕೂಡಿರುವಂತಹ ಒಂದು ಹಲೀಮ್ ಅಲ್ಲಿ ಮಿಲ್ಕ್, ಡ್ರೈ ಫ್ರೂಟ್ಸ್ ಮತ್ತೆ ನಮ್ಮ ಒಂದು ಗೀ ಇದೆಲ್ಲ ಸೇರಿ ಮಾಡಿರುವಂತಹ ಒಂದು ಹಲೀಮು ಒಂದು ರಂಜಾನ್ ಹಬ್ಬದ ಆಚರಣೆಗೆ. ಸೊ ಎಲ್ಲ ಮುಸಲ್ಮಾನ್ ಬಾಂಧವರು ಈ ಒಂದು ಹಲೀಮ್ನ ಕನ್ಸಂಪ್ಷನ್ ಮಾಡ್ತಾರೆ. ಸೊ ಬೋನ್ ವೈಸ್, ಹೆಲ್ತ್ ವೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಸುಮಾರು ವರ್ಷದಿಂದ ಈ ಒಂದು ಹಲೀಮ್ ದೇಶ ವಿದೇಶಗಳಿಗೆ ರಫ್ತಾಗ್ತಾ ಇದೆ. ಸೊ ಇಂಡಿಯಾ ಮತ್ತೆ ನಮ್ಮ ಬೇರೆ US, Oman ಇಲ್ಲೆಲ್ಲಾ ಕಡೆ ಇಲ್ಲಿಂದ ರಫ್ತಾಗ್ತಾ ಇದೆ. ಸುಮಾರು 300 ಕೆಜಿ, ಡೈಲಿ 300 ಕೆಜಿ ಅಷ್ಟು ಒಂದು ಹಲೀಮ್ ಇಲ್ಲಿಂದ ಹೋಗ್ತಾ ಇದೆ, ಆಲ್ಮೋಸ್ಟ್ ಸೇಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ರಂಜಾನ್ ಹಬ್ಬದ ಹಿನ್ನೆಲೆಯಿಂದಾಗಿ all over the state, Bangalore ಆಗಿರ್ಬೋದು, ಆಲ್ ಓವರ್ the state ಎಲ್ಲಾ ಕಡೆನೂ ರಫ್ತಾಗುತ್ತೆ. ಆನ್ಲೈನ್ ಅಲ್ಲಿ ಸ್ವಿಗ್ಗಿ, ಝೊಮ್ಯಾಟೋಲು. ಸೊ ನೀವು ಇದನ್ನ Pista House Haleem ಅಂತ ಹೊಡೆದ್ರೆ you will be getting the details, ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸೊ ನೀವು ಅಲ್ಲೂ ಕೂಡ ಆರ್ಡರ್ ಮಾಡಿ ಈ ಒಂದು ಹಲೀಮ್ನ ಸವಿನ ಮತ್ತೆ ಟೇಸ್ಟ್ ನ ನೀವು ಸವಿಬಹುದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.